ಓಕೆ, ನಮಸ್ಕಾರ ಸ್ನೇಹಿತರೆ, ಈ ಒಂದು ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಸುದರ್ಶನ್ ಎಸ್ ಡಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಈ ಚಾನಲಲ್ಲಿ ಡಿಸ್ಕಸ್ ಮಾಡ್ತೀವಿ. ಇವತ್ತು ನಮ್ಮೊಂದಿಗೆ ಆ, ಮಾನಸಿಕ ರೋಗ ತಜ್ಞರಾದಂಥ ಡಾಕ್ಟರ್ ಸರ್ವೇಶ್ ಅವರಿದ್ದಾರೆ. ಕೇವಲ ಕಾಯಿಲೆ ಅನ್ನೋದು ಅನ್ನೋದು ಮನಸ್ಸಿಗೆ ಏನು ದೇಹಕ್ಕೆ ಮಾತ್ರ ಬರೋದಿಲ್ಲ, ಮನಸ್ಸಿಗೂ ಬರುತ್ತೆ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಆರೋಗ್ಯ ಅಂತಂದರೆ ಡೆಫಿನೇಷನ್ನೇ ಇದೆ. It is a state of physical, mental and emotional well being, not merely an absence of disease ಅಂತ. ಸೊ ಹಾಗಾಗಿ ನಮ್ಮ ಒಂದು ಆರೋಗ್ಯದ ಸುಸ್ಥಿತಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ದೇಹದ ಆರೋಗ್ಯ ಅಷ್ಟು ಇಂಪಾರ್ಟೆಂಟು, ಅದೇ ಥರನೇ ಮಾನಸಿಕ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟು. ನಾವು ಎಷ್ಟೋ ಜನ ಪೇಷಂಟ್ಸನ್ನು ನೋಡ್ತಾ ಇರ್ತೀವಿ, ಆ, ಎಷ್ಟೋ ಔಷಧಿ ಮಾತ್ರೆ ಕೊಟ್ಟರು ಅದು ಸರಿ ಹೋಗ್ತಾ ಇರಲ್ಲ, ಅಥವಾ ಯಾವುದೋ ಒಂದು ಅಡಿಕ್ಷನ್ಗೆ ಬಲಿಯಾಗಿರ್ತಾರೆ, ಆ, ಔಷಧಿ ಮಾತ್ರೆಯಿಂದ ಅದು ಕ್ಯೂರ್ ಆಗ್ತಾ ಇರಲ್ಲ. ಆಮೇಲೆ ಅವ್ರಿಗೆ ಮಾನಸಿಕ ರೋಗ ತಜ್ಞರ ನೆರವು ಬೇಕಾಗಿರುತ್ತೆ, ಬಟ್ ಅವರು ತಗೊಳಕ್ಕೆ ಹಿಂಜರಿಕೆ ಇರುತ್ತೆ. ಈ ಥರದ ಸುಮಾರು ಇಶ್ಯೂಸ್ನ ನಮ್ಮ ಡೈಲಿ ಪ್ರಾಕ್ಟೀಸಲ್ಲಿ ನೋಡ್ತಾ ಇರ್ತೀವಿ. ಸೊ ಇದರ ಬಗ್ಗೆ ಆ, ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಸರ್ವೇಶ್ ಅವರು ಬಂದರೆ. Welcome to the show, Sarvesh.
Thank you Doctor Sudarshan.
So actually ನಾವು ಫ್ರೀಕ್ವೆಂಟ್ ಆಗಿ ನೋಡ್ಬೇಕಾದ್ರೆ what are the common type of diseases you come across?
See, basically as a general O P ಡಿಯಲ್ಲಿ ನಾವು ನೋಡಬೇಕಾದ್ರೂ ಕೂಡ we call it as a somatization.
ಹ್ಞೂ
Somatization ಅಂತ ಹೇಳಿದ್ರೆ ಆ, ಹೆಚ್ಚಿನ ಸಮಯ ಏನಾಗುತ್ತೆ ನಮ್ಮ ದೇಶದಲ್ಲಿ ಸ್ಪೆಷಲಿ ನನಗೆ ಮಾನಸಿಕ ಖಿನ್ನತೆ ಇದೆ ಅಂತ ಯಾರೂ ಬರೋದಿಲ್ಲ ಒ ಪಿ ಡಿಗೆ.
ಹ್ಞೂ ಹ್ಞೂ ಬರೋದಿಲ್ಲ, ಹೌದು.
They come with multiple symptoms.
ಹ್ಞೂ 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 ಹ್ಞೂ
ನನಗೆ ತಲೆನೋವು, ಅವಾಗವಾಗ ತಲೆನೋವು, ಮೈಕೈ ನೋವು, ಭುಜ ನೋವು, ಏನೂ ಕೆಲಸ ಮಾಡ್ತಿರೋದಿಲ್ಲ ಆದರೂ ಕೂಡ ಇಷ್ಟೆಲ್ಲ ನನಗೆ ನೋವಾಗ್ತಾ ಇದೆ, ನಿದ್ದೆ ಸರಿಗಟ್ಟ ಬರೋದಿಲ್ಲ, ಏನು ಯಾರೇನೇ ಸ್ವಲ್ಪ ಹೇಳಿದ್ರು ಕೂಡ ತುಂಬ ಕಿರಿಕಿರಿ ಆದಂಗೆ ಆಗುತ್ತೆ, ತುಂಬ ಸಿಟ್ಟು ಬರುತ್ತೆ, ಯಾವುದ್ರಲ್ಲೂ ಸಮಾಧಾನ ಇಲ್ಲ, ಈ ರೀತಿಯಲ್ಲಿ ಬರ್ತಾರೆ.
ಹ್ಞೂ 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 ಹ್ಞೂ
ಮಲ್ಟಿಪಲ್ ಸೊಮ್ಯಾಟಿಕ್ ಸಿಂಪ್ಟಮ್ಸಿಂದ ಬರ್ತಾರೆ.
ಓಕೆ.
ಅದನ್ನು ನಾವು ಡೀಟೇಲಲ್ಲಿ ಕೇಳ್ತಾ ಹೋದಾಗ ಅವ್ರಿಗೆ ಇರುವಂಥ ಸ್ಟ್ರೆಸ್ ಇರ್ಬೋದು, ಅವನ್ನೆಲ್ಲ ಹೇಳ್ತಾ ಹೋಗ್ತಾರೆ.
ಹ್ಞೂ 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 ಹ್ಞೂ
ಓಕೆ, ಮ್ಯಾಕ್ಸಿಮಮ್ ನಾವು ನೋಡುವಂಥದ್ದು ಇದನ್ನು ಸೊಮಟೈಸೇಷನ್ ಡಿಸಾರ್ಡರ್ ಅಂತ ಕರಿತೀವಿ, where it's a somatic presentation of psychological illness.
okay okay. ಅಥವಾ psychiatry disorder. Okay okay. ಹ್ಞೂ ಹ್ಞೂ ಹ್ಞೂ
Okay, ಎರಡನೇದಾಗಿ ನಾವು ನೋಡುವಂಥದ್ದು ಆಂಗ್ಸೈಟಿ ಡಿಸಾರ್ಡ್ರು.
ಹ್ಞೂ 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 ಹೌದು.
ಹೆಚ್ಚಿನಾಗಿ ಈಗ ಮಕ್ಕಳಲ್ಲಿ ನೋಡಿರ್ಬೋದು ನೀವು, ಪರೀಕ್ಷೆ ಬಂತು ಅಂದರೆ ಭಯ, ಹೆಂಗೆ ಬರೀಲಿಕ್ಕಾಗುತ್ತೋ ಇಲ್ಲೋ, ನಂಗೆ ನೆನಪಿರುತ್ತೋ ಇಲ್ಲೋ ಅನ್ನುವಂಥದ್ದು ಭಯ, ಸ್ಟೇಜ್ ಮೇಲೆ ಹತ್ತಿ ಮಾತಾಡಬೇಕು ಅಂದರೆ ಭಯ, ಈ ಹೈಟಲ್ಲಿ ನಿಂತು ನಾನು ಕೆಳಗಡೆ ನೋಡ್ತೀನಿ ಅಂದರೆ ಭಯ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹಾಂ, ಅಂದರೆ ಭಯ. ಹ್ಞೂ ಹ್ಞೂ ಓಕೆ.
ಸೊ ಇವೆಲ್ಲ ಒಂದು ಆಂಗ್ಸೈಟಿ ಡಿಸಾರ್ಡರ್ಗೆ ಸೇರಿದಂಥ ಗುಂಪುಗಳು.
ಹ್ಞೂ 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 ಓಕೆ.
ಇನ್ನು ಕೆಲವರಲ್ಲಿ ನಾವು ನೋಡುವಂಥದ್ದು ಪ್ಯಾನಿಕ್ ಡಿಸಾರ್ಡರ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಪ್ಯಾನಿಕ್ ಡಿಸಾರ್ಡ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಹಾರ್ಟ್ ಬೀಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ನನಗೆ ಹಾರ್ಟ್ಗೆ ಏನೋ ಆಗ್ಬಿಡುತ್ತೆ, ನನಗೆ ಈಗಲೇ ನಾನು ಸತ್ತೋಗ್ಬಿಡ್ತೀನಿ ಅನ್ನುವಂಥ ಒಂದು ಭಯ, ಒಂದು ಉದ್ವೇಗ ಸಮುದ್ರದ ಅಲೆ ಥರ ಮೇಲೆ ಮೇಲೆವರೆಗೂ ಹೋಗುತ್ತೆ, ಆಮೇಲೆ ಕ್ರಮೇಣ ಕಡಿಮೆ ಆಗುತ್ತೆ.
ಹ್ಞೂ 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 ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ
ಮಧ್ಯದಲ್ಲಿ ನನಗೇನೋ ಆಗ್ಬಿಡುತ್ತೆ ಅನ್ನುವಂಥ ಅಷ್ಟು ಭಯದಲ್ಲಿ ಅವರು ಇರ್ತಾರೆ.
ಹ್ಮ್ ಹ್ಮ್ ಇರ್ತಾರೆ. ಹ್ಮ್ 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 ಹ್ಮ್
ಓಕೆ, ಇದನ್ನು ಪ್ಯಾನಿಕ್ ಡಿಸಾರ್ಡರ್ ಅಂತ ಕರಿತೀವಿ. ಹೆಚ್ಚಿನ ಸಮಯ ಸಾಕಷ್ಟು ಸಲ ಇ ಸಿ ಜಿ ಮಾಡಿಸಿರ್ತಾರೆ, ಸೊ ಇಕೋ ಮಾಡಿಸಿರ್ತಾರೆ, ಕಾರ್ಡಿಯಾಲಜಿಸ್ಟ್ ವಿಸಿಟ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಧೈರ್ಯ ಕೊಟ್ಟ ಮೇಲೂ ಸಹ ಇದು ಪದೇ ಪದೇ ಆಗ್ತಿದ್ದಾಗ ತುಂಬ ಒಂದು ಸ್ಟ್ರೆಸ್ಸನ್ನು ಅನುಭವಿಸ್ತಾರೆ.
ಹ್ಮ್ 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 ಓಕೆ.
ಆ್ಯಂಡ್ ಮೇಜರ್ ಡಿಸಾರ್ಡರ್ಸ್ ಅಂತ ಹೇಳಿದ್ರೆ ಡಿಪ್ರೆಷನ್ನು, ಖಿನ್ನತೆ.
ಹ್ಮ್ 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 ಹ್ಮ್
ಇದರಲ್ಲಿ ಅವ್ರು ಏನೇ ಅಚೀವ್ ಮಾಡಿದ್ರು ಕೂಡ ನಾನೇನೂ ಜೀವನದಲ್ಲಿ ಅಚೀವ್ ಮಾಡಲಿಲ್ಲ, ಎಲ್ಲದರಲ್ಲೂ ಒಂದು ಏನೋ ಮಾ ಉತ್ಸಾಹ ಇರೋದಿಲ್ಲ, ಏನೋ ಮಾಡಬೇಕು ಅಂತ ಅನ್ಸೋದಿಲ್ಲ, ಎಲ್ಲರಿಂದ ದೂರ ಉಳಿಯುವಂಥ ಒಂದು ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಅನ್ಸೋದು. ಹ್ಮ್ ಓಕೆ ಓಕೆ.
ಸೊ ನಿದ್ದೆ ಸರಿಗಟ್ಟು ಬರೋದಿಲ್ಲ, ಹಸಿವು ಸರಿ ಆಗೋದಿಲ್ಲ, ಈ ರೀತಿಯಾಗಿರುತ್ತೆ.
ಹ್ಮ್ ಹ್ಮ್
ಸಿವಿಯರ್ ಕಂಡೀಷನಲ್ಲಿ ಜೀವನನೇ ಯಾಕಪ್ಪ ಅನ್ನುವಂಥ ಯೋಚನೆಗಳು, ಸುಸೈಡಲ್ ಯೋಚನೆಗಳು, ಅಟೆಂಪ್ಟ್ಸು ಇರೋವಂಥ ಸಾಧ್ಯತೆಗಳು ಇರ್ತವೆ.
ಆ ಥರ. ಹ್ಮ್ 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 ಓಕೆ.
ಒಂದು ದೊಡ್ಡ ಮಾನಸಿಕ ರೋಗ ಅಂತ ಹೇಳಿದ್ರೆ ಸ್ಕಿಜೋಫ್ರೀನಿಯಾ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಇದೊಂದು ಸೈಕಾಟಿಕ್ ಸ್ಪೆಕ್ಟ್ರಮ್ ಡಿಸಾರ್ಡರ್.
ಓಕೆ. ಹ್ಮ್ ಹ್ಮ್
ಇದರಲ್ಲಿ ಭ್ರಮೆಗಳಿರುತ್ತೆ, ಯಾರೋ ಮಾತನಾಡಿದಾಗ ಕೇಳೋದು, ಎಲ್ಲರೂ ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನುವಂಥ ಅನುಮಾನಗಳು ಬರುವಂಥದ್ದು, ಇವೆಲ್ಲ ಇರ್ತವೆ.
ಹ್ಮ್ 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 ಓಕೆ.
ಓಕೆ, ಇವು ಒಂದು ಕಡೆ ಆದರೆ ಇವು ನಾವು ತಂದುಕೊಳ್ಳುವಂಥ ಮಾನಸಿಕ ರೋಗಗಳಲ್ಲ.
ಹ್ಮ್ ಓಕೆ, ಅವೇ ಆಗಿ ಬರುವಂಥವು.
ಕೆಲವೊಂದು ನಾವೇ ತಂದುಕೊಳ್ಳುವಂಥ ಮಾನಸಿಕ ರೋಗಗಳಿವೆ, ಅದನ್ನು ನಾವು ಸಬ್ಸ್ಟೆನ್ಸ್ ಅಬ್ಯೂಸ್ ಡಿಸಾರ್ಡರ್ ಅಂತ ಕರಿತೀವಿ.
ಹ್ಮ್ ಹ್ಮ್ ರೋಗಗಳು ಇರ್ತವೆ. ಹ್ಮ್ ಹಾಂ, ಅಬ್ಯೂಸ್ ಡಿಸಾರ್ಡರ್. ಓಕೆ. ಹ್ಮ್ ಹ್ಮ್ ಹ್ಮ್
ಆಯಿತಾ? ಹೆಚ್ಚಿನದಾಗಿ ನಾವು ಪ್ರತಿಯೊಂದು ಮನೆ ವಿಸಿಟ್ ಮಾಡಿದ್ರೆ ಒಂದಲ್ಲ ಒಂದು ಸಬ್ಸ್ಟೆನ್ಸ್ ಅಬ್ಯೂಸ್ ಅಡಿಕ್ಷನ್ ಇರೋವಂಥ ನಮಗೆ ಜನರು ಸಿಕ್ಕೇ ಸಿಗ್ತಾರೆ, ಖಂಡಿತವಾಗಿ ಸಿಗ್ತಾರೆ.
ಹ್ಮ್ ಹೌದು, ಸಿಕ್ಕೇ ಸಿಗ್ತಾರೆ. ಸಾವಿಲ್ಲ ಮನದ ಸಾವಿಲ್ಲದ ಮನೆ ಸಾಸಿವೆ ತರಕ್ಕಾಗಲ್ಲ, ಅಡಿಕ್ಷನ್ ಇಲ್ಲದೆ ಇರೋರ್ ಮನೆ ಹುಡ್ಕಕ್ಕಾಗಲ್ಲ ಅನ್ನೋ ಥರ ಆಗಿದೆ ಪರಿಸ್ಥಿತಿ.
ಹೌದು, ಖಂಡಿತ ಹೌದು.
ಹ್ಮ್ ಹ್ಮ್
ಸಾಧಾರಣ ಮುಂಚೆ ಆವಾಗ ಏನು ನೋಡ್ತಾ ಇದ್ವಿ, ಒಂದು ಕಾಲೇಜು ಅಥವಾ ಡಿಗ್ರಿ ಕಾಲೇಜು ಜಾಯ್ನ್ ಆದಾಗ ಒಂದು ಡ್ರಿಂಕ್ಸಿನ ಒಂದು ಅಭ್ಯಾಸಗಳು ಸ್ಟಾರ್ಟ್ ಮಾಡ್ಕೊಳ್ತಿದ್ದಂಥ ಮಕ್ಕಳು ನೋಡಿದ್ದೀವಿ.
ಹ್ಮ್ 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 ಹ್ಮ್
ಆದರೆ ಈ ಈಗಿನ ಇದರಿಂದಲೇ ಏನು ನೋಡ್ತಾ ಇದ್ದೀವಿ ಅಂದರೆ ಐದನೇ ಕ್ಲಾಸು, ಆರನೇ ಕ್ಲಾಸು ಹೀಗೆಲ್ಲ ಮಕ್ಕಳನ್ನ ನೋಡ್ತಾ ಇದ್ದೀವಿ who are addicted to not just alcohol, some sort of substance, not just alcohol and other medicines which have come now, tablets use ಮಾಡ್ತಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ hmm hmm Substance, some sort of substance. ಹಾಂ ಹಾಂ. oh okay. hmm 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 Okay okay.
ಆಯಿತಾ? It's very common, it's a reality.
ಹಾಂ ಹಾಂ. hmm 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 hmm
We are seeing such people now.
Okay okay. So ಇದಿಷ್ಟು ಕಾಮನ್ ಆಗಿ ಹಾಗೆ ನಮಗೆ ಆಗಿ ಬರ್ತಕ್ಕಂಥ ಕಾಯಿಲೆಗಳು ಕೆಲವಾದರೆ, ನಾವೇ ಆಗಿ ಕೈಲಿಂದ ತಂದ್ಕೊಳ್ಳೋಂಥ ಕೆಲವೊಂದು ಕಾಯಿಲೆಗಳು ಇರ್ತವೆ.
ಹೌದು ಹೌದು
ಆ, ಇವಿಷ್ಟು ನಾವು ನೋಡಿದಂಥ ಕಾಮನ್ ಆಗಿ ನೋಡ್ತಕ್ಕಂಥ ಕಾಯಿಲೆಗಳು. ಆಮೇಲೆ ನಾವು ಈ ಅಡಿಕ್ಷನ್ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಈಗ ಆ್ಯಕ್ಚುಲಿ ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಅನ್ನೋಂಥದ್ದು ತುಂಬಾ ಕಾಮನ್ ಆಗಿ ಅಡಿಕ್ಷನ್ ಸ್ಟಾರ್ಟ್ ಆಗಿದೆ.
ಹೌದು
And you cannot find a home where in in that home ಯಾವ ಫ್ಯಾಮಿಲಿ ಮೆಂಬರು ಒಬ್ರು ಕುಡ್ದೇ ಇಲ್ಲ ಅನ್ನೋಂಥ ಮನೆಗಳು ಹುಡ್ಕೋದೇ ಕಷ್ಟ ಆಗಿದೆ.
ಹೌದು, ಖಂಡಿತ ಹೌದು.
It all starts with a social drink and it ends up with addiction.
ಹಂಗಾಗ್ತಿದೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಓಕೆ, ಸೊ ಹೆಚ್ಚಿನ ಸಮಯ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆಯಿತು, ನಮ್ಮ ಫ್ರೆಂಡ್ಸು ಕುಡಿತಾ ಇದ್ದಾರೆ, ಒಂದು ಟೇಸ್ಟ್ ನೋಡೋಣ, ಒಂದು ಕ್ಯೂರಿಯಾಸಿಟಿ ಏನಾಗುತ್ತೆ ನೋಡೋಣ ಅನ್ನೋಂಥ ಒಂದು ರೀತಿಯಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಬರ್ತಾ ಬರ್ತಾ ಏನಾಗುತ್ತೆ, ಸೊ ಫ್ಯಾಮಿಲಿ ಫಂಕ್ಷನ್ ಎಲ್ಲರೊಟ್ಟಿಗೆ ನಾನು ಸೇರಿಕೊಳ್ಬೇಕು, ಆ ಗುಂಪಲ್ಲಿ ನಾನು ಒಬ್ಬ ಆಗಬೇಕು ಅಂತ ಹೇಳಿದ್ರೆ ನಾನು ಡ್ರಿಂಕ್ಸ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ. It becomes a social drinking pattern.
Drinking pattern.
Regular ಆಗಿ ಡ್ರಿಂಕ್ಸ್ ಮಾಡ್ತಿರೋದಿಲ್ಲ, ಫಂಕ್ಷನ್ಸು ಈ ರೀತಿಯಾಗಿ ಇದ್ದಾಗ ಮಾತ್ರ, ಗೆಟ್ ಟುಗೆದರ್ಸ್ ಇದ್ದಾಗ ಮಾತ್ರ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಕ್ರಮೇಣ ಯಾವ ರೀತಿ ಸ್ಟ ಹೋಗ್ತದೆ ಅಂತ ಹೇಳಿದ್ರೆ, ಅದಕ್ಕೆ ಅಡಿಕ್ಟ್ ಆಗುವಂಥ ಸ್ಟೇಜಿಗೆ ಬರುತ್ತೆ. ಅಡಿಕ್ಷನ್ ಅಂತ ಯಾವಾಗ ಕರಿತೀವಿ ಅಂದರೆ, ಸಿಕ್ಕಾಪಟ್ಟೆ ಕ್ರೇವಿಂಗ್ ಇರುತ್ತೆ, ಬೇಕೇ ಬೇಕು ಅನ್ನೋಂಥದ್ದು. ಸಂಜೆ ಆಗ್ತಿದ್ದಂಗೆ ನನಗೆ ಮತ್ತೆ ಡ್ರಿಂಕ್ಸ್ ಬೇಕೇ ಬೇಕು ಅನ್ನೋಂಥ ಸ್ಥಿತಿಯಲ್ಲಿ ಇರ್ತಾರೆ. ಮತ್ತು ಹೆಚ್ಚಿನ ಸಮಯ ಆ ಡ್ರಿಂಕ್ಸು ಹೇಗೆ ನಾನು ಪಡ್ಕೊಳ್ಬೋದು, ಯಾವ ರೀತಿಯಲ್ಲಿ ನಾನು ಅದನ್ನು ಪಡ್ಕೊಳ್ಬೋದು, ಎಷ್ಟು ಕುಡಿಬೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಇವತ್ತಿನ ದಿನ ನಾನು ಹೇಗೆ ಅರೇಂಜ್ ಮಾಡಬೇಕು ಅನ್ನೋಂಥದ್ದು. ಮತ್ತು ಡ್ರಿಂಕ್ಸ್ ಮಾಡದೇ ಇದ್ದಾಗ ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಕರಿತೀವಿ. ಸೊ ಅದು ಫಿಸಿಕಲ್ ವಿಡ್ರಾಲ್ ಇರ್ಬೋದು, ಕೈ ನಡುಕ, ಬಿ ಪಿ ಶೂಟಪ್ ಆಗೋದು, ಕೆಲವರಲ್ಲಿ ಕಾಂಪ್ಲಿಕೇಟೆಡ್ ವಿಡ್ರಾಲ್ ಅಂತಾನು ಕರಿತೀವಿ, ಅದು ಹೋಗುವಂಥ ಚಾನ್ಸಸ್ ಇದೆ, ಅದು ಮುಂದೆ ಹೇಳ್ತೇನೆ. ಓಕೆ, ಒಂದು ಸೈಕಲಾಜಿಕಲ್ ವಿಡ್ರಾಲ್. ಸೊ ಒಂದು ಮನಸ್ಸು ಕಿರಿಕಿರಿ ಅಂತ ಅನ್ಸೋದು, ಸಿಟ್ಟು ಸಿಟ್ಟು ಬರ್ತಾ ಇರೋದು, ಆ, ತಡಿಲಿಕ್ಕೆ ಆಗೋದಿಲ್ಲ, ಈ ರೀತಿಯಾಗಿ ಇರುತ್ತೆ. ಇವೆಲ್ಲ ಸಿಂಪ್ಟಮ್ಸ್ ಇದ್ದವರಲ್ಲಿ ಅದು ಡಿಪೆಂಡೆನ್ಸ್ ಪ್ಯಾಟರ್ನ್ಗೆ ಹೋಗಿದೆ ಅಂತ.
ಓಕೆ
ಯಾರು ಕೂಡ ನಾನು ಡಿಪೆಂಡೆನ್ಸ್ ಆಗಬೇಕು, ಆ ಒಂದು ಇದರ ಮೇಲೆ ಆ, ಹೋಗ್ಬೇಕು ಅಂತ ಶುರು ಮಾಡಿರಲ್ಲ.
ಕುಡಿಯಲ್ಲ. ಮಾಡಲ್ಲ. ಹ್ಮ್ ಹ್ಮ್
ಬಟ್ ಅಲ್ಟಿಮೇಟ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಎ- ಎಷ್ಟೋ ಜನ ಡಿಪೆಂಡೆನ್ಸ್ ಆದರೂ ಕೂಡ ನಾನು ಆಗೋದಿಲ್ಲ ಅನ್ನೋಂಥ ಒಂದು ಇದರಲ್ಲಿ ಸ್ಟಾರ್ಟ್ ಮಾಡಿರ್ತಾರೆ.
ಶುರು ಮಾಡ್ತಾರೆ.
But ultimately they end up in dependence. Maybe ಕೆಲವರಲ್ಲಿ ಬೇಗ ಆಗ್ಬೋದು, ಕೆಲವರಲ್ಲಿ ಲೇಟಾಗಿ ಆಗ್ಬೋದು, ಬಟ್ ಡಿಪೆಂಡೆನ್ಸ್ ಪ್ಯಾಟರ್ನ್ ಹಾಗೆ ಆಗುತ್ತೆ.
ಓಕೆ
ಸಿಮಿಲರ್ಲಿ ಸ್ಮೋಕಿಂಗ್ ಕೂಡ.
ಹ್ಮ್ ಹ್ಮ್
So it starts with just ಎಂಜಾಯ್ಮೆಂಟ್ಗೋಸ್ಕರ ತಗೊಳ್ತಾ ಇದ್ದೀನಿ, ಕ್ಯೂರಿಯಾಸಿಟಿಗೋಸ್ಕರ ತಗೊಳ್ತಾ ಇದ್ದೀನಿ, and ultimately it reaches a stage that once ಒಂದ್ಸಲಿ ಅದು ಮುಗೀತು, ನೆಕ್ಸ್ಟ್ ಅದಾಗಲೇ ಹಚ್ಚಿರ್ತಾನೆ.
ಹ್ಮ್ ಹ್ಮ್. Chain- chain smoker.
Chain smoker ಆಗ್ಬಿಟ್ಟಿರ್ತಾರೆ. And the worst part is people who are around these people who are smoking, Okay, they are also getting affected by passive smoking.
passive smoking.
There's a third degree of uh, smoking. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾವುದೋ ರೂಮಲ್ಲಿ ಹೋಗಿ ಸ್ಮೋಕ್ ಮಾಡಿ ಬಂದಿರ್ತೀರಿ ಅಂತ ಇಟ್ಕೊಳ್ಳಿ, you enter that area.
Okay okay
Okay, again you'll have you will be inhaling the same ಇದು.
Oh, air.
So it affects not just the person who is smoking, even the Other people.
Hmm, also others. So ಅದಕ್ಕೆ ಇವಾಗ ಗೌರ್ಮೆಂಟ್ ಕೂಡ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಸ್ಮೋಕ್ ಮಾಡಬಾರ್ದು ಅಂತ ಬ್ಯಾನ್ ಮಾಡಿದೆ.
ಹೌದು ಹೌದು
ಬಟ್ ವೇರ್ it affects ಅಂದ್ರೆ more most of the times family members ತೊಂದರೆಗೊಳಗಾಗ್ಬಿಡ್ತಾರೆ.
ಹೌದು.
ಸೊ ಪಬ್ಲಿಕ್ ಪ್ಲೇಸಲ್ಲಿ ಅವಾಯ್ಡ್ ಮಾಡಿದೆ, ಅದು it's a good thing, but family members ಅಂತೂ ಎಫೆಕ್ಟ್ ಆಗ್ತಾರೆ. It's very
ಖಂಡಿತವಾಗಿ ಎಫೆಕ್ಟ್ ಆಗ್ತಾರೆ. ಸೊ ಯಾವುದೇ ಒಂದು ಅಡಿಕ್ಷನ್ ತಗೊಂಡ್ರು ಕೂಡ ಅದು ಹೆಚ್ಚಿನ ಮಟ್ಟಿಗೆ ಪೆಟ್ಟು ಬೀಳೋದು ಅಂತದ್ದು ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಮೇಲೆ.
ಹೌದೌದು ಹೌದು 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 ಎಲ್ಲ ಥರ.
ಎಲ್ಲ ಥರ.
ಎಲ್ಲ ಥರ.
ಎಲ್ಲ ಥರ.
Economically.
Financial, Social, Okay, Emotional, yes, definitely.
ಹೌದು, ಹೌದು. ಹೌದು, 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 ಹೌದು. Emotional. So, ಎಲ್ಲ ಥರ ಆಗುತ್ತೆ.
ಸೊ ಹೆಚ್ಚಿನದಾಗಿ ಪೆಟ್ಟು ಬೀಳುತ್ತೆ. ಈಗ ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ನಾವು ಹೇಳ್ತಾ ಇದ್ವಿ. ಓಕೆ, ಸೊ ವಿಡ್ರಾಲ್ ಸಿಂಪ್ಟಮ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಫಿಸಿಕಲ್ ವಿಡ್ರಾಲ್ ಸಿಂಪ್ಟಮ್ಸ್ ಇಪ್ಪತ್ತ ನಾಲ್ಕು ತಾಸು ಈಗ ಡ್ರಿಂಕ್ಸ್ ಕಂಟಿನ್ಯೂಸ್ ಆಗಿ ತಗೊಳ್ತಿರ್ತಾರೆ, ಅದನ್ನ ಕಡಿಮೆ ಮಾಡಿದ್ರು ಅಥವಾ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ರು ಅಂದ್ರೆ ಇಪ್ಪತ್ತ ನಾಲ್ಕು ತಾಸು ಒಳಗಡೆ ಫಿಟ್ಸ್ ಬರುವಂತ ಚಾನ್ಸಸ್ ಇರುತ್ತೆ, ಸೀಜರ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಮತ್ತೆ ಮೂವತ್ತಾರರಿಂದ ಎಪ್ಪತ್ತ ಎರಡು ತಾಸು ಒಳಗಡೆ ಕಾಂಪ್ಲಿಕೇಟೆಡ್ ವಿಡ್ರಾಲ್ ಡೆಲೀರಿಯಂಗೆ ಹೋಗ್ತಾರೆ.
ಓಹೋ
ಡೆಲೀರಿಯಂ ಅನ್ನೋದು ಒಂದು ಕನ್ಫ್ಯೂಷನ್ ಸ್ಟೇಟ್.
ಹ್ಮ್ ಹ್ಮ್ ಹ್ಮ್
ಅದು ಸಂಜೆ ಆಗ್ತಿದ್ದಂಗೆ ಆ, ಎಲ್ಲಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಸಣ್ಣ ಸಣ್ಣ ಆ, ಮನುಷ್ಯರು ದೇಹದಲ್ಲೆಲ್ಲ ಓಡಾಡ್ತಿದ್ದಾರೆ, ದೇಹದ ಮೇಲೆ ಓಡಾಡ್ತಾ ಇದ್ದಾರೆ ಅಂತ ಕಾಣಿಸೋದು, ಈ ಗೋಡೆಗಳ ಮೇಲೆಲ್ಲ ಹಾವು ಚೇಳುಗಳು ಓಡಾಡ್ತಿದೆ ಅಂತ ಕಾಣಿಸೋದು, ಹ್ಯಾಲುಸಿನೇಷನ್ಸ್, ಈ ಭ್ರಮೆಗಳು ಹೆಚ್ಚಿನದಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
Hallucinations.
ಬೆಳಗ್ಗೆ ಚೆನ್ನಾಗಿರ್ತಾರೆ, ಸ್ವಲ್ಪ ಮಟ್ಟಿಗೆ ಗುರ್ತು ಹಿಡಿತಾರೆ, ಸಂಜೆ ಆಗ್ತಾ ಇತ್ತಾ ಆಗ್ತಾ ಇದ್ದಂಗೆ ಇದು ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಸನ್ ಡೌನಿಂಗ್ ಫಿನಾಮಿನಾ ಅಂತ ಕೂಡ ನಾವು ಕರಿತೀವಿ. ಹೆಚ್ಚಿನ ಮಟ್ಟಿಗೆ ಒಂದು ಐದರಿಂದ ಹತ್ತು ದಿವಸ ಈ ಒಂದು ಕಾಂಪ್ಲಿಕೇಟೆಡ್ ವಿಡ್ರಾಲ್ ಹೋಗುತ್ತೆ.
ಓಕೆ
ಇಂಪಾರ್ಟೆನ್ಸ್ ಏನು ಇದರದು ಅಂತ ಹೇಳಿದ್ರೆ, ಕಾಂಪ್ಲಿಕೇಟೆಡ್ ವಿಡ್ರಾಲ್ನ ನಾವು ಅಸಡ್ಡೆ ಮಾಡ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಅಸಡ್ಡೆ ಮಾಡಿದ್ರೆ ಅದರಿಂದ ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇರ್ಬೋದು, ಅವರ ಪ್ರಾಣದ ಮೇಲೆ ಕೂಡ ಆಪತ್ತು ಬರುವಂತ ಚಾನ್ಸಸ್ ಇರ್ಬೋದು. ಸೊ ಅದಕ್ಕೆ ಡೆಫಿನೆಟ್ ಆಗಿ ಮನೆಯಲ್ಲಿ ಇಟ್ಕೊಂಡು ಕೂಡ ಹಾಕ್ಬಿಟ್ಟು ನಾನು ಅದನ್ನ ಒಂದು ಅವ್ರನ್ನ ಡ್ರಿಂಕ್ಸ್ ಇಂದ ಬಿಡಿಸ್ತೀನಿ ಅನ್ನುವಂಥ ಹುಚ್ಚು ಚೇಷ್ಟೆನ ಮಾಡಬೇಡಿ, ಆಯ್ತಾ?
ಉದ್ದಟತನ ಬೇಡ.
ಕಾಂಪ್ಲಿಕೇಟೆಡ್ ವಿಡ್ರಾಲ್ ಆಗ್ತಿದೆ ಅಂತ ಹೇಳಿದ್ರೆ ಅವ್ರಿಗೆ hospital admission, de addiction centre ಅಲ್ಲ, ಹಾಸ್ಪಿಟಲ್ ಅಡ್ಮಿಷನ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಹೈಡ್ರೇಷನ್ ಸ್ಟೇಟಸ್ ಮೇಂಟೈನ್ ಮಾಡಬೇಕು, ಅವ್ರಿಗೆ ಈ ಭ್ರಮೆಗಳಾಗ್ತಿದ್ದನ್ನ ಕಡಿಮೆ ಮಾಡಲಿಕ್ಕೆ ಔಷಧಿಗಳನ್ನ ಕೊಡಬೇಕಾಗುತ್ತೆ. ಹೆಚ್ಚಿನ ಸಮಯ ಇವರಲ್ಲಿ ಓರಲ್ಲಿ ತಗೊಳ್ಳಿಕ್ಕೆ ಆಗ್ತಿರೋದಿಲ್ಲ, ವಾಮಿಟಿಂಗ್ ಎಲ್ಲ ಇರುತ್ತೆ. ಹಾಗಾಗಿ I V fluids ಹಾಕಬೇಕಾಗುತ್ತೆ, ಇಂಜೆಕ್ಷನ್ಸ್ ಹಾಕಬೇಕಾಗುತ್ತೆ. ಹಾಗಾಗಿ hospital is the best place for complicated withdrawal.
Hmm hmm hmm
Regular withdrawal can be managed on O P D basis also in a clinic.
Okay okay so ಈ ಅಡಿಕ್ಷನ್ ಅಂತ ಶುರುವಾದಾಗ, so what is your message for a person who is about to start as a ಒಂಥರ ಸೋಷಿಯಲ್ ಪೀರ್ ಪ್ರೆಷರ್ಗೋಸ್ಕರ ಸ್ಟಾರ್ಟ್ ಮಾಡೋಂಥವ್ರು ಏನು?
ಎಸ್.
ಮತ್ತು at what stage he should consult a doctor? So ನಮ್ಮ ಅನಿಸಿಕೆ ಏನಂತಂದ್ರೆ ಇಂಥವೆಲ್ಲ ಶುರುನೇ ಮಾಡಬಾರ್ದು ಅಂತ. ಬಟ್ ಈಗ ಏನಾಗಿದೆ ಅಂತಂದ್ರೆ, we have to accept the reality that it is being ಏನೋ ಪ್ರಿಟಿ ಫೇಮಸ್. ಈ ಎಲ್ಲ ಕಡೆನೂ ಇದೆ ಅದು. ದಟ್ಟನ್ನ ನಾವು ಮರೆತು ಸುಮ್ಮನೆ ಇರೋಕ್ಕಾಗಲ್ಲ. It's a fact. ನಮ್ಮ ಸುತ್ತ ಆಲ್ರೆಡಿ ಇದೆ. People are getting influenced, our children are getting influenced, our youth are getting influenced due to media ಇರ್ಬೋದು ಅಥವಾ ಫ್ರೆಂಡ್ಸ್ ಗ್ರೂಪಲ್ಲಿ ಇರ್ಬೋದು. That is a fact. ಈಗ ಒಬ್ಬ ಈಗ ಶುರು ಮಾಡ್ತಾ ಇರೋನು ಆಸ್ ಎ ಸೋಷಿಯಲ್ ಡ್ರಿಂಕರು, ಅವ್ನಿಗೇನು ಮೆಸೇಜು? ಸೊ ಈಗ ಶುರು ಮಾಡಿ ಒಂದು ಸ್ಟೇಜಲ್ಲಿ ನಾವು ಬಿಡಬೇಕು ಅಂತ ಒಂದ್ಸಲ ಮನ್ಸು ಬಂದಿರುತ್ತೆ, we are not able to leave it. ಅವರು ಯಾವ ಸ್ಟೇಜಲ್ಲಿ ಯಾವ ಥರ ಮೆಷರ್ಸ್ನ ತಗೋಬೋದು? When to consult a doctor?
Okay. I remember my uh, A F M ಸಿದು ಪ್ರೊಫೆಸರ್ ಹೇಳಿದಂಥದ್ದು, ಆರ್ಮ್ ಫೋರ್ಸಸ್ ಮೆಡಿಕಲ್ ಕಾಲೇಜಿನ professor,
hmm hmm
if you have not started, do not start.
hmm Do not start.
Do not start, because first drink
Hmm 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 hmm
is the thing which causes problems.
Oh hmm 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 Okay okay hmm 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 Okay okay hmm hmm
Okay, if you have started, reduce it and stop. Okay, this is the message for all. Okay, drinks ಅನ್ನುವಂಥದ್ದು just because everything is available, smoking is available, drugs is available.
hmm ಹೌದು Hmm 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 hmm
Okay, along with that gym availability ಇದೆ, ಎಕ್ಸಸೈಸ್ ಮಾಡ್ಬೋದು, ಯೋಗ ಮಾಡಬಹುದು.
ಹೌದು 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 hmm hmm ಹೌದು
Okay, fruit juices are available. So just because something is available does not mean that we have to go and have it or start.
Okay. Have it. Start.
Okay, peer pressure ಅನ್ನೋದು ಓಕೆ ನಾವು ಹೇಗೆ ತಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತಾಗಿ, okay, it does not mean that just because someone is forcing you to take it or you have to belong to some group, you have to get addicted to some substances.
Hmm hmm ಹೌದು ಹೌದು Hmm hmm ಹ್ಮ್
Okay, ಮೊದಲನೇದು. ಎರಡನೇದು, ಈಗಾಗಲೇ ನೀವು ಡ್ರಿಂಕ್ಸು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಿ, ಒಂದು ಹಂತಕ್ಕೆ ಬಿಟ್ಟು ಮುಟ್ಟಿದ್ದೀರಿ, ಯಾವಾಗ ನಾನು ಬಿಡಬೇಕು ಅಂತ ಹೇಳಿದ್ರು ಕೂಡ ಬಿಡ್ಲಿಕ್ಕೆ ಆಗ್ತಾ ಇಲ್ಲ.
ಬಿಡೋಕ್ಕಾಗ್ತಾ ಇಲ್ಲ. ಹ್ಮ್ ಹ್ಮ್
ಓಕೆ, ಆ ಟೈಮಲ್ಲಿ ಖಂಡಿತವಾಗಿ ನಮ್ಮಿಂದ ಸಹಾಯ ಸಿಗುತ್ತೆ.
ಹ್ಮ್ ಹ್ಮ್
ಒಂದು ಏನು ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಆವಾಗಲೇ ಹೇಳಿದೆ, ಅದನ್ನೆಲ್ಲ ಮ್ಯಾನೇಜ್ ಮಾಡಲಿಕ್ಕೆ ಆಗುತ್ತೆ. ಇನ್ನೊಂದು ಕ್ರೇವಿಂಗು, ಆಸೆ ಏನಾಗುತ್ತೆ ಡ್ರಿಂಕ್ಸ್ ಅಷ್ಟು ಟೈಮ್ ಆಗ್ತಿದ್ದಂಗೆ ನನಗೆ ಆಗ ಸೆಳೆತ ಏನು ಬರುತ್ತೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಮೆಡಿಸಿನ್ಸ್ ಈಗ ಅವೈಲಬಲ್ ಇದೆ.
ಹ್ಮ್ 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 ಓಕೆ
ಮೆಡಿಸಿನ್ಸ್ ಒಟ್ಟಿಗೆ, ಬರೀ ಮೆಡಿಸಿನ್ಸ್ ಅಲ್ಲ, ಮೆಡಿಸಿನ್ಸ್ ಒಟ್ಟಿಗೆ ಕೌನ್ಸಿಲಿಂಗ್ ಸೆಷನ್ಸ್ ತಗೊಳ್ತೀವಿ.
ಹ್ಮ್
ಯಾವ ರೀತಿಯಲ್ಲಿ ಮನಸ್ಸಿನ ಧೈರ್ಯವನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು, ಆ ಸೆಳೆತವನ್ನು ಯಾವ ರೀತಿಯಲ್ಲಿ ನಾವು ಕಡಿಮೆ ಮಾಡ್ಕೊಳ್ಬೋದು, ಯಾವ ರೀತಿಯಾದ ಸಪೋರ್ಟ್ ಸಿಸ್ಟಮ್ ನಾವು ತಗೊಳ್ಬೋದು ಅನ್ನುವಂಥದ್ದನ್ನು ಮಾಡ್ತೇವೆ.
ಹ್ಮ್ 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 ಓಕೆ ಓಕೆ ಓಕೆ
ಆ್ಯಂಡ್ ಎರಡನೇದಾಗಿ ಮುಖ್ಯವಾಗಿ ಮತ್ತು ಎಲ್ಲ ಕಡೆ ಇರುವಂಥದ್ದು ಅಂದರೆ ಆಲ್ಕೋಹಾಲ್ ಅನಾನಿಮಸ್ ಅನ್ನುವಂಥ ಗ್ರೂಪ್.
ಹಾಂ ಹೌದು ಹ್ಮ್
ಓಕೆ, ಒಂದ್ಸಲಿ ಈ ಆಲ್ಕೋಹಾಲಿಂದ ಈ ವಿಡ್ರಾಲ್ ಸಿಂಪ್ಟಮ್ಸ್ ಎಲ್ಲ ಮ್ಯಾನೇಜ್ ಮಾಡಿದ್ದೀವಿ, ಎಲ್ಲ ಬಿಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ಈ ಗ್ರೂಪಿಗೆ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಆ ಒಂದು ಮೇಂಟೆನೆನ್ಸ್ ಇರುತ್ತೆ.
ಹ್ಮ್ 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 ಹೌದು.
ಸೊ ಡ್ರಿಂಕ್ಸಿಂದ ದೂರ ಇರುವಂಥ ಒಂದು ಬೇರೆಯವರು ತಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕಾದ್ರೆ, ಹೌದಪ್ಪ ಇಷ್ಟೆಲ್ಲ ಬೆನಿಫಿಟ್ ಆಗಿದೆ, ನಾನು ಇದರಿಂದ ದೂರ ಇರೋಣ ಅನ್ನುವಂಥದ್ದು ಒಂದು ಮೋಟಿವೇಶನ್ ಬರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಆಲ್ಕೋಹಾಲ್ ಅನಾನಿಮಸ್ ಗ್ರೂಪ್ಗೆ ಸೇರಲಿಕ್ಕೆ ನಾವು ಆದಷ್ಟು ಅವರಿಗೆ ಹೇಳ್ತೇವೆ, ಕೌನ್ಸಿಲಿಂಗ್ ಮೋಟಿವೇಟ್ ಮಾಡ್ತೇವೆ.
ಮೋಟಿವೇಟ್ ಮಾಡ್ತೀವಿ. ಹ್ಮ್ ಹ್ಮ್ ಹ್ಮ್
because regular attend ಮಾಡಿದಷ್ಟು ಏನಾಗುತ್ತೆ ಅಂತ ಹೇಳಿದ್ರೆ ಮೋಟಿವೇಶನ್ ಇಂಪ್ರೂವ್ಮೆಂಟ್ ಇದ್ದೇ ಇರುತ್ತೆ, and it acts as a maintenance treatment for these people.
ಹೌದು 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 ಮನುಷ್ಯ ಸಂಘಜೀವಿ. So when he has a group who are in that same frequency, ಅವಾಗ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹಾಂ,
ಸೊ ಇದಿಷ್ಟು ಇವತ್ತಿನ ಆ, ಒಂದು ಡಿಸ್ಕಷನ್ನು. ನೋಡೋಣ ನೆಕ್ಸ್ಟ್ ಇನ್ನು ಮುಂಬರುವ ಆ, ದಿನಗಳಲ್ಲಿ we will have a particular topic. ನಿಮ್ಗೆ ಯಾವ್ದಾದ್ರು ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ಆ, ಬೇಕು ಮಾಹಿತಿ ಅಂತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. We will discuss about that topic.
ಆ್ಯಕ್ಚುಲಿ ಈ ಹದಿಹರೆಯದ ಆರೋಗ್ಯದಲ್ಲಿ ಕೂಡ ಸುಮಾರು ಆ, ಏರುಪೇರುಗಳಾಗ್ತಾ ಇರುತ್ತೆ ಅಡೋಲೆಸೆಂಟ್ ಏಜ್ ಗ್ರೂಪಲ್ಲಿ. ಸೊ ಆ ಟಾಪಿಕ್ ಬಗ್ಗೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋಂಥ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. Thank you for watching. Bye bye.
Thank you.
Thank you.